ದಯವಿಟ್ಟು ಕ್ಷಮಿಸಿ. ಯಾವ ರೀತಿ ಯಾವತ್ತೂ ಈ ರೀತಿ ಆಗಿರಲಿಲ್ಲ. ಅದನ್ನು ನಾನು ಪೇ ಮಾಡಿ ಕೊಡ್ತೀನಿ. ನನ್ನ ಒಂದು ಯೂಟ್ಯೂಬ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಇದೆ ನೋಡಿ, ಆ ನಂಬರ್ಗೆ ಫೋನ್ ಮಾಡಿ. ಅನುಕೂಲ ಇಲ್ಲದೇ ಇದ್ದವ್ರು ಮಾತ್ರ ಕೇಳಿ, ಯಾಕಂದರೆ ನನಗೂ ತೊಂದರೆ ಆಗಿಬಿಡುತ್ತೆ ಜಾಸ್ತಿ ಜನ ಆದರೆ. ಅನುಕೂಲ ಇದ್ದವರು ಕ್ಷಮಿಸ್ಬಿಡಿ. ಇದೊಂದು ಸತಿ ಏನೋ ಅವರಿಂದ ನಾವು ಕ್ಷಮೆ ಕೇಳೋಂಗಾಯಿತು, ಬೇಜಾರು ಮಾಡ್ಕೊಂಬಿಡಿ. ಅನುಕೂಲ ಇಲ್ಲದೇ ಇದ್ದವರು ಎಲ್ಲೋ ಬೇರೆಯವ್ರ ಹತ್ರ ಸಾಲ ಮಾಡ್ಕೊಂಡು ಬಸ್ ಚಾರ್ಜ್ ಹಾಕ್ಕೊಂಡು ಬಂದಿದ್ದೀರಿ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅಂಥವ್ರು ಬೇಕಿದ್ರೆ ನಾನು ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆಯಲ್ಲ ಅಲ್ಲಿಗೆ ಫೋನ್ ಮಾಡಿ. ನಾನು ಅದೇನಿದೆ ಬಸ್ ಚಾರ್ಜ್ ಅಮೌಂಟು ನಾನು ನಿಮಗೆ ಪೇ ಮಾಡಿ ಕೊಡ್ತೀನಿ. ನಾನು ಇದು ಅಡ್ವರ್ಟೈಸ್ ಮಾಡೋಕ್ಕಾಗಲಿ ಯಾವುದೇ ರೀತಿಯಾದಂಥ ನನಗೆಲ್ಲೂ ಅಮೌಂಟ್ ಬಂದಿಲ್ಲ. ಜಸ್ಟ್ ನಾನು ನಿಮಗೆ ತಿಳಿಸಿದ್ದೀನಿ ಅಲ್ವಾ, ನಿಮ್ಗೆ ಅನುಕೂಲ ಆಗಲಿ ಅಂತಲೇ ತಿಳಿಸಿದ್ದೆ. ಬಟ್ ಆದರೆ ಪಾಪ ನೀವು ಅಲ್ಲಿಂದ ಬಂದಿರ್ತೀರಿ, ನಿಮಗೆ ಅನಾನುಕೂಲ ಆಗಿದೆ ಅಂತ ಅಂದ್ಬಿಟ್ಟು ನಾನು ಪರ್ಸ್ನಲಾಗಿ ನಾನು ಹಣ ಕೊಟ್ಕೊಡ್ತಾ ಇರೋಂಥದ್ದು. ಬೇರೆ ಯಾರಿಂದನೂ ಕೂಡ ಈ ವಿಡಿಯೋ ಮಾಡೋಕ್ಕಾಗಲಿ ಅಥವಾ ಅಡ್ವರ್ಟೈಸ್ ಮಾಡೋಕ್ಕಾಗಲಿ ಗೌರ್ಮೆಂಟಿಂದ ಯಾವುದೇ ರೀತಿಯಾದಂಥ ನಾನು ಆ್ಯಡ್ಸ್ದು ಅಮೌಂಟನ್ನು ತಗೊಂಡಿಲ್ಲ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಿಜವಾಗ್ಲೂ ಈ ಥರ ಕೆಲಸ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಸೆಪ್ಟೆಂಬರ್ 6ನೇ ತಾರೀಕು ಉದ್ಯೋಗ ಮೇಳ ಇದೆ ಅಂತ ಅಂದ್ಬಿಟ್ಟು ಮೈಸೂರಿನಲ್ಲಿ ಗೌರ್ಮೆಂಟಿಂದ ಅಂತ ಹೇಳಿದ್ನಲ್ಲ, ಅದು ಪೋಸ್ಟ್ಪೋನ್ ಆಗಿದೆಯಂತೆ. ನಮಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಕೊಟ್ಟಿಲ್ಲ. ಅಂದರೆ ಇದು ಆ್ಯಕ್ಚುಲಿ ಅರ್ಜೆಂಟಾಗಿ ತಿಳಿಸೋಣ ಅಂತ, ಯಾಕಂದರೆ ತುಂಬ ಜನ ಬಂದುಬಿಟ್ಟಿದ್ದಾರಂತೆ, ಅದಕ್ಕೋಸ್ಕರ ಬೇಗ ಬಂದೆ ಇದು ವಿಡಿಯೋ ಮಾಡಿ ತಿಳಿಸೋಣ ಅಂತ ಅಂದ್ಬಿಟ್ಟು. ದಯವಿಟ್ಟು ಕ್ಷಮಿಸ್ಬಿಡಿ, ಈ ರೀತಿ ಮಾಡ್ತಾರೆ ಅಂತಲೂ ಅಂದ್ಕೊಂಡಿರಲಿಲ್ಲ ನಾನು. ನಿಮ್ಗೆ ಯಾವುದೇ ರೀತಿಯಾದಂತಹ ನೋಟಿಸು ಕೊಟ್ಟಿಲ್ಲ, ಇನ್ಫಾರ್ಮೇಷನ್ನು ಕೊಟ್ಟಿಲ್ಲ. ಅಟ್ಲೀಸ್ಟ್ ರಿಜಿಸ್ಟರ್ ಆಗಿದ್ದಾರೆ ಆನ್ಲೈನಲ್ಲಿ, ಅವರಿಗೂ ಕೂಡ ಒಂದು ಮಾಹಿತಿ ಕೊಡಬೇಕು ಅನ್ನುವಂತಹ ಒಂದಿಷ್ಟು ಪರಿಜ್ಞಾನ ಕೂಡ ಇಲ್ಲ. ನಾನು ಆ್ಯಕ್ಚುಲಿ ತಕ್ಷಣ ನನಗೆ ತುಂಬ ಫೋನ್ಗಳು ಬರೋಕ್ಕೆ ಶುರುವಾಯಿತು, ಮೇಡಮ್ ಎಲ್ಲೂ ನಡೀತಾ ಇಲ್ಲ ಅಂತ ಅಂದ್ಬಿಟ್ಟು. ಅವಾಗ ನಾನು ತಕ್ಷಣ ಅವ್ರಿಗೆ ಫೋನ್ ಮಾಡಿದ್ದೆ. ನಾನು ನಿಮಗೊಂದು ಒಂದು ಸೆಕೆಂಡ್ ಇರಿ.
ಹಾಂ,
ಸರ್, ಇದು ಉದ್ಯೋಗ ಮೇಳ ಇಲ್ಲವಾ ಸರ್?
ಇವತ್ತು ಇಲ್ಲ, ಪೋಸ್ಟ್ಪೋನ್ ಆಗಿದೆ, ಮುಂದಕ್ಕಾಗಿದೆ.
ಸರ್, ಮತ್ತೆ ನೋಟಿಸೇ ಕೊಡಲಿಲ್ವಲ್ಲ ಸರ್? ನಾವು ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡಿದ್ವಿ, ಪಾಪ ಜನ ಎಲ್ಲ ಬಂದಿದ್ದಾರೆ.
ಹಾಂ, ಯಾವ್ದು, ಎಲ್ಲಿಂದ ಮಾತಾಡೋದು?
ಸರ್, ನಾನು Ramya Jagath Mysuru ಅಂತ.
ಹಾಂ,
ಇದು ಗೌರ್ಮೆಂಟ್ ಸ್ಕೀಮ್ಸ್ದೆಲ್ಲ ವಿಡಿಯೋಸ್ ಮಾಡಿಸ್ತಾ ಇರ್ತೀನಿ, ಡಿಪಾರ್ಟ್ಮೆಂಟಿಂದನೂ ಮಾಡಿಸ್ತಾ ಇರ್ತಾರೆ ನನ್ನ ಹತ್ರ.
ಇಲ್ಲ ಮೇಡಮ್, ಅದೇ ಈಗ ಸ್ವಲ್ಪ ಮುಂದಕ್ಕಾಗಿದೆ. ಒಟ್ಟಿಗೆ ಝೋನಲ್ ವೈಸ್ ಮಾಡ್ತಾರೆ ಪೂರ್ತಿ.
ಒಂಚೂರು ಇನ್ಫಾರ್ಮ್ ಮಾಡಬೇಕಲ್ವಾ ಸರ್ ಅದರ ಪೇಪರಲ್ಲಿ?
ಇಲ್ಲ, ಮಾಡ್ತಾರೆ.
ಈ ರೀತಿಯಾಗಿ ಅವರು ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ ಕೊಡಲಿಲ್ಲ. ಇವಾಗ ಅವ್ರಿಗೆ ಮೆಸೇಜ್ ಹಾಕಿದ್ರೆ ಹೌದು ಪೋಸ್ಟ್ಪೋನ್ ಆಗಿದೆ ಅಂತಂದರು. ಪೋಸ್ಟ್ಪೋನ್ ಆಗಿರೋ ಮಾಹಿತಿ ಕೊಡಿ ಅಂತಂದರೆ ಜಸ್ಟ್ ಪೋಸ್ಟ್ಪೋನ್ ಆಗಿದೆ ಅಂತ ಕಳಿಸಿದ್ರು. ನಿಜಕ್ಕೂ ಬೇಜಾರಾಯಿತು. ತುಂಬ ದೂರ ದೂರದಿಂದ ಎಲ್ಲ ಬಂದಿರ್ತೀರ ವಿಡಿಯೋ ನೋಡಿಕೊಂಡು, ದಯವಿಟ್ಟು ಕ್ಷಮಿಸಿ. ಯಾವ ರೀತಿ ಯಾವತ್ತೂ ಈ ರೀತಿ ಆಗಿರಲಿಲ್ಲ, ಪೋಸ್ಟ್ಪೋನ್ ಆಗಿರಲಿಲ್ಲ. ಈ ಸತಿ ಯಾಕೆ ಹಿಂಗೆ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಅಟ್ಲೀಸ್ಟ್ ರಿಜಿಸ್ಟರ್ ಆಗಿದ್ದಾರೆ ಕ್ಯಾಂಡಿಡೇಟ್ಸು, ಅವ್ರಿಗಾದ್ರೂ ಒಂದು ಮೆಸೇಜು, ಫೋನ್ ನಂಬರೆಲ್ಲ ತೊಗೊಂಡಿದ್ದಾರೆ, ಅವ್ರಿಗಾದ್ರೂ ಒಂದು ಮೆಸೇಜ್ ಆದರೂ ಹೋಗಬೇಕಾಗಿತ್ತು, ಅದು ಕೂಡ ಹೋಗಿಲ್ಲ. ಸಿಕ್ಕಾಪಟ್ಟೆ ನನಗೆ ಕೂಡ ಬೇಜಾರಾಗ್ತಾಯಿದೆ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಹೆಣ್ಮಕ್ಳಿಗಾದರೆ ಒಂದು ಸ್ವಲ್ಪ ಬಸ್ ಚಾರ್ಜ್ ಫ್ರೀ ಇರುತ್ತೆ, ಬಟ್ ಗಂಡು ಮಕ್ಕಳು ಬೇರೆ ಬೇರೆ ಊರಿಂದ ಏನಾದರೂ ಬಂದಿದ್ದರೆ ನನ್ನ ಕಡೆಯಿಂದನೂ ಮಿಸ್ಟೇಕ್ ಆಗಿದೆ. ಬಟ್ ನಾನು ನಾರ್ಮಲಾಗಿ ಬರುತ್ತಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ನಿನ್ನೆ ಬೇರೆ ಗೌರ್ಮೆಂಟ್ ಹಾಲಿಡೇ ಇತ್ತು, ಅಪ್ಡೇಟ್ಸ್ ಏನೂ ತೊಗೊಳಕ್ಕಾಗಲಿಲ್ಲ. ಬಟ್ ನಾರ್ಮಲಾಗಿ ನಡೆಯುತ್ತಲ್ಲ ಅಂದ್ಕೊಂಡೆ. ಇವರು ಕೂಡ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಆ ಕಾರಣದಿಂದ ಅಕಸ್ಮಾತ್ ದೂರದ ಊರಿಂದ ಯಾರಾದರೂ ನನ್ನ ವೀಡಿಯೋ ನೋಡ್ಕೊಂಡು ಏನಾದರೂ ಉದ್ಯೋಗ ಮೇಳಕ್ಕೆ ಬಂದಿದ್ದರೆ, ಅವರೇನಾದರೂ ಬಡವರಾಗಿದ್ದರೆ, ಅನುಕೂಲ ಇಲ್ಲ ಅಂತಂದರೆ ಅಕಸ್ಮಾತ್ ಬಸ್ ಚಾರ್ಜ್ ಏನಿದೆ ಅದನ್ನು ನಾನು ಪೇ ಮಾಡಿ ಕೊಡ್ತೀನಿ. ನನ್ನ ಒಂದು ಯೂಟ್ಯೂಬ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಇದೆ ನೋಡಿ, ಆ ನಂಬರ್ಗೆ ಫೋನ್ ಮಾಡಿ. ಅನುಕೂಲ ಇಲ್ಲದೇ ಇದ್ದವ್ರು ಮಾತ್ರ ಕೇಳಿ, ಯಾಕಂದರೆ ನನಗೂ ತೊಂದರೆ ಆಗಿಬಿಡುತ್ತೆ ಜಾಸ್ತಿ ಜನ ಆದರೆ. ಅನುಕೂಲ ಇದ್ದವರು ಕ್ಷಮಿಸ್ಬಿಡಿ, ಇದೊಂದು ಸತಿ ಏನೋ ಅವರಿಂದ ನಾವು ಕ್ಷಮೆ ಕೇಳೋಂಗಾಯಿತು, ಬೇಜಾರು ಮಾಡ್ಕೊಂಬಿಡಿ. ಅನುಕೂಲ ಇಲ್ಲದೇ ಇದ್ದವರು ಎಲ್ಲೋ ಬೇರೆಯವ್ರ ಹತ್ರ ಸಾಲ ಮಾಡ್ಕೊಂಡು ಬಸ್ ಚಾರ್ಜ್ ಹಾಕ್ಕೊಂಡು ಬಂದಿದ್ದೀರಿ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅಂಥವ್ರು ಬೇಕಿದ್ರೆ ನಾನು ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆಯಲ್ಲ ಅಲ್ಲಿಗೆ ಫೋನ್ ಮಾಡಿ, ನಾನು ಅದೇನಿದೆ ಬಸ್ ಚಾರ್ಜ್ ಅಮೌಂಟು ನಾನು ನಿಮಗೆ ಪೇ ಮಾಡಿ ಕೊಡ್ತೀನಿ. ನಾನು ಇದು ಅಡ್ವರ್ಟೈಸ್ ಮಾಡೋಕ್ಕಾಗಲಿ ಯಾವುದೇ ರೀತಿಯಾದಂಥ ನನಗೆಲ್ಲೂ ಅಮೌಂಟ್ ಬಂದಿಲ್ಲ, ಜಸ್ಟ್ ನಾನು ನಿಮಗೆ ತಿಳಿಸಿದ್ದೀನಿ ಅಲ್ವಾ, ನಿಮ್ಗೆ ಅನುಕೂಲ ಆಗಲಿ ಅಂತಲೇ ತಿಳಿಸಿದ್ದೆ. ಬಟ್ ಆದರೆ ಪಾಪ ನೀವು ಅಲ್ಲಿಂದ ಬಂದಿರ್ತೀರಿ, ನಿಮಗೆ ಅನಾನುಕೂಲ ಆಗಿದೆ ಅಂತ ಅಂದ್ಬಿಟ್ಟು ನಾನು ಪರ್ಸ್ನಲಾಗಿ ನಾನು ಹಣ ಕೊಟ್ಕೊಡ್ತಾ ಇರೋಂಥದ್ದು. ಬೇರೆ ಯಾರಿಂದನೂ ಕೂಡ ಈ ವಿಡಿಯೋ ಮಾಡೋಕ್ಕಾಗಲಿ ಅಥವಾ ಅಡ್ವರ್ಟೈಸ್ ಮಾಡೋಕ್ಕಾಗಲಿ ಗೌರ್ಮೆಂಟಿಂದ ಯಾವುದೇ ರೀತಿಯಾದಂಥ ನಾನು ಆ್ಯಡ್ಸ್ದು ಅಮೌಂಟನ್ನು ತಗೊಂಡಿಲ್ಲ. ಜಸ್ಟ್ ಪರ್ಸ್ನಲ್ ಒಂದು ಮಾನವೀಯ ದೃಷ್ಟಿಯಿಂದ ಅದು ಪಾಪ ತೊಂದರೆ ಇರುತ್ತೆ ಅಂದ್ಬಿಟ್ಟು ನಾನು ಕಟ್ಕೊಡ್ತೀನಿ ಅಷ್ಟೇ. ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನಲ್ಲಿ ಇದೆಯಲ್ಲ ಆ ನಂಬರ್ಗೆ ಮಾಡಿ, ಅನುಕೂಲ ಇಲ್ಲದೇ ಇದ್ದವ್ರು ಮಾತ್ರ ದಯವಿಟ್ಟು ಮಾಡಿ. ಪೋಸ್ಟ್ಪೋನ್ ಆಗಿದೆಯಂತೆ, ಡೇಟ್ ಕೂಡ ಅನೌನ್ಸ್ ಆಗಿಲ್ಲ ಅಂತಂದರು. ಝೋನಲ್ ಲೆವೆಲಲ್ಲೆಲ್ಲ ಕಂಪ್ಲೀಟಾಗಿ ಮಾಡ್ತೀವಿ ಅಂತಂದರು. ಗೊತ್ತಿಲ್ಲ ಯಾವಾಗಾಗುತ್ತೆ ಏನಾಗುತ್ತೆ ಅಂತ. ಈ ರೀತಿಯ ತೊಂದರೆ ಆದಾಗ ನೆಕ್ಸ್ಟ್ ನಮಗೆ ವೀಡಿಯೋ ಮಾಡೋಕ್ಕೆ ಬೇಜಾರು, ಅಂದರೆ ಈ ಥರ ಮಾಹಿತಿನ ಜನರಿಗೆ ಕೊಡೋಕ್ಕೆ ಬೇಜಾರಾಗುತ್ತೆ. ಇಷ್ಟೊಂದೆಲ್ಲ ಅನಾನುಕೂಲ, ನಿಜಕ್ಕೂ ಇಷ್ಟು ಬೇಜವಾಬ್ದಾರಿಯಾಗಿ ಮಾತಾಡಿದ್ರು. ಅವ್ರು ವೀಡಿಯೋ ನೋಡ್ತಾರೆ ಗ್ಯಾರಂಟಿಯಾಗಿ, ವಿಡಿಯೋ ನೋಡಿ ಅವ್ರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ. ಮೈಸೂರು DSDO ಆಫೀಸಿಂದ ಮಾತಾಡಿದ್ದಂಥದ್ದು ನಿಜಕ್ಕೂ ಬೇಜಾರಾಯಿತು, ಸಿಕ್ಕಾಪಟ್ಟೆ ಬೇಜಾರಾಯಿತು. ಎಲ್ಲಿ ಯಾವ್ಯಾವ ಊರಿಂದ ಬಂದಿರ್ತಾರೋ ಅವ್ರುಗಳು, ಎಷ್ಟು ಕಷ್ಟ ಇರುತ್ತೋ ಏನೋ. ಇವರೆಲ್ಲ ಆಫೀಸಲ್ಲಿ ಕೂತ್ಕೊಂಡು ನೆಮ್ಮದಿಯಾಗಿರ್ತಾರೆ, ಅವ್ರು ಎಲ್ಲೆಲ್ಲಿಂದನೋ ಪಾಪ ಬಂದಿರ್ತಾರೆ. ಈಗ ನಮಗೂ ಒಂಥರ ಬೇಜಾರು, ನಾವು ತಿಳಿಸಿ ಬಂದಿದ್ದಾರೆ ಅವ್ರಿಗೆ ನಮ್ಮಿಂದ ಅನಾನುಕೂಲ ಆಗಿದೆ ಅಂತ ಅಂದ್ಬಿಟ್ಟು. ಗೊತ್ತಿಲ್ಲ ಏನು ಮಾಡ್ತಾರೆ ಏನೋ, ವ್ಯವಸ್ಥೆಗಳು ಈ ಥರ ಇದ್ದರೆ ನಿಜಕ್ಕೂ ಯಾರೂ ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ. ಯಾರಿಗಂತ ಹಿಂಗೆ ಕೆಲಸ ಹುಡುಕ್ತಿರೋರ್ಗೆ ಈ ಥರ ಮೋಸ ಮಾಡಿದ್ರೆ, I mean ಈ ರೀತಿಯೆಲ್ಲ ಅನಾನುಕೂಲ ಮಾಡಿದ್ರೆ ಅದು ಬೇಜಾರಲ್ಲಿ ಇನ್ನೂ ಏನೇನು ಮಾತು ಬರುತ್ತೋ ಗೊತ್ತಿಲ್ಲ. ದಯವಿಟ್ಟು ಕ್ಷಮಿಸಿ. ಅನಾನುಕೂಲ ಇಲ್ಲದೆ ಇದ್ದವರು, ಹುಡುಗಿರಾದರೆ ಫ್ರೀ ಇರುತ್ತಲ್ಲ ಬಸ್ಸು, ಅವ್ರಿಗೆ ಏನು ತೊಂದರೆ ಆಗಲ್ಲ ಅಷ್ಟು ಅಂತ ಅನ್ಕೋತೀನಿ. ಟೈಮ್ ವೇಸ್ಟ್ ಆಗಿದೆ ನಿಜ, ಬಟ್ ಹುಡುಗರಿಗೆ ಏನಾದರೂ ತೊಂದರೆ ಆಗಿದ್ದರೆ ಅನಾನುಕೂಲ ಇದ್ದವರು ನೀವು ಅಲ್ಲಿಗೆ ಫೋನ್ ಅಥವಾ ಮೆಸೇಜ್ ಮಾಡಿ, ನನ್ನ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ, ಹಿಂಗೆ ಉದ್ಯೋಗ ಮೇಳಕ್ಕೆ ಬಂದಿದ್ವಿ ಅಂತ ಅಂದ್ಬಿಟ್ಟು ನಮ್ಮ ಆಫೀಸ್ ಕಡೆಯಿಂದನೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡಿ ಆಯಿತಾ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. Thank you so much. ಯಾರಾದರೂ ನಿಮ್ಮ ಉದ್ಯೋಗ ಮೇಳಕ್ಕೆ ಅಟೆಂಡ್ ಮಾಡೋರು ಯಾರಾದರೂ ಬರೋರು ಅಂತವ್ರು ಏನಾದರೂ ಇದ್ದರೆ ಇನ್ನೂ ಬಂದಿಲ್ಲ ಅಂದರೆ ದಯವಿಟ್ಟು ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಡಿ, ಪೋಸ್ಟ್ಪೋನ್ ಆಗಿದೆ ಅಂತ ಅಂದ್ಬಿಟ್ಟು. Thank you.